ನಾವೆಲ್ಲರೂ ರೈಲಿನಲ್ಲಿ ಪ್ರಯಾಣಿಸಿದ್ದೇವೆ, ಆದರೆ ಹಳಿಗಳ ನಡುವೆ ಸಣ್ಣ ಕಲ್ಲುಗಳನ್ನ ಹಾಕಿರೋದನ್ನ ಗಮನಿಸಿದ್ದೀರಾ? ಆ ಕಲ್ಲುಗಳನ್ನ ಹಳಿಯ ಕೆಳಗೆ ಮತ್ತು ಬದಿಗಳಲ್ಲಿ ತುಂಬಲಾಗತ್ತೆ. ಅವು ಸಾಮಾನ್ಯ ಕಲ್ಲುಗಳಲ್ಲ, ಇವುಗಳನ್ನ ವಿಶೇಷವಾಗಿ ಬ್ಯಾಲೆಸ್ಟ್ ಕಲ್ಲುಗಳು ಅಂತ ಕರೆಯಲಾಗತ್ತೆ. ಇವು ರೈಲ್ವೆ ಹಳಿಗಳ ಸ್ಥಿರತೆ, ದೀರ್ಘಾವಧಿ ಮತ್ತು ಸುರಕ್ಷತೆಗಳ ಬಹುಮುಖ್ಯ ಅಂಶ. ಹೀಗಾಗಿ ಹಳಿಗಳ ನಡುವೆ ಕಲ್ಲುಗಳನ್ನ ಯಾಕೆ ಇಡ್ಲಾಗತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ಹಳಿಗಳಿಗೆ ಮೊದಲನೇದಾಗಿ ಸ್ಥಿರತೆಯನ್ನ ಕೊಡೋಕೆ, ತೂಕವನ್ನ ಸಮವಾಗಿ ಹಂಚೋಕೆ, ಕಂಪನ ಮತ್ತು ಶಬ್ದವನ್ನ ಕಡಿಮೆ ಮಾಡೋದಕ್ಕೆ, ತಾಪಮಾನ ಬದಲಾವಣೆಗಳಿಂದ ರಕ್ಷಣೆ ಒದಗಿಸೋಕೆ, ಸಸ್ಯಗಳ ಬೆಳವಣಿಗೆಯನ್ನ ತಡೆಯೋದಕ್ಕೆ, ಅಪಘಾತಗಳನ್ನ ತಪ್ಪಿಸೋದಕ್ಕೆ ಈ ಬ್ಯಾಲೆಸ್ಟ್ ಕಲ್ಲುಗಳನ್ನ ಬಳಸ್ತಾರೆ. ಅವು ರೈಲು ಹಳಿಗಳನ್ನ ಸ್ಥಳದಲ್ಲಿ ಇಡೋಕೆ, ತೂಕವನ್ನ ಹರಡೋಕೆ, ನೀರು ಹರಿದು ಹೋಗೋಕೆ, ಕಂಪನ ಮತ್ತು ಶಬ್ದವನ್ನ ಕಡಿಮೆ ಮಾಡೋಕೆ ಮತ್ತು ಹಳಿಗಳ ಕೆಳಗೆ ಬೆಳೆಯುವಂತ ಸಸ್ಯಗಳನ್ನು ತಡೆಯೋಕೆ ಸಹಾಯ ಮಾಡುತ್ತೆ. ಸೊ ಈ ಕಲ್ಲುಗಳು ಸಾಮಾನ್ಯವಾಗಿ ಒರಟಾದ ಅಂಚುಗಳನ್ನ ಹೊಂದಿರುವ ಪುಡಿ ಮಾಡಿದ ಕಲ್ಲುಗಳು. ಇದು ರೈಲು ಹಳಿಗಳಿಗೆ ಒಂದು ಸ್ಥಿರತೆಯನ್ನ ಕೊಡುತ್ತೆ. ಸೊ ಈಗ ರೈಲು ಹಳಿಗಳ ನಡುವೆ ಇರುವಂತಹ ಕಲ್ಲುಗಳನ್ನ ಕೇವಲ ಅಲಂಕಾರಕ್ಕಾಗಿ ಮಾತ್ರ ಹಾಕಿರೋದಿಲ್ಲ, ಇವು ಅನೇಕ ಮುಖ್ಯ ಕರ್ತವ್ಯಗಳನ್ನ ನಿಭಾಯಿಸುತ್ತೆ. ಹೀಗಾಗಿ ರೈಲ್ವೆ ಹಳಿಗಳ ನಡುವೆ ಕಲ್ಲುಗಳನ್ನ ಇಡೋದು ಒಂದು ವೈಜ್ಞಾನಿಕ ಮತ್ತು ಸುರಕ್ಷತಾ ಕ್ರಮ ಕೂಡ ಹೌದು.